Hi friends, welcome back to Madhuri Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ನನ್ನ ಪ್ರೆಗ್ನೆನ್ಸಿ ಜರ್ನಿ ಯಾವ ರೀತಿ ಇತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನನ್ನ ಪ್ರೆಗ್ನೆನ್ಸಿ ಜರ್ನಿ ಯಾವ ರೀತಿ ಎಲ್ಲ ಇತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ನಾನು ಕನ್ಸೀವ್ ಅಂದರೆ ನಾನು ಕನ್ಸೀವ್ ಆಗಿ ಒಂದು ಫಸ್ಟ್ ಮಂತ್ಗೆ ನಾನು ಹಾಸ್ಪಿಟಲ್ಗೆ ಹೋದೆ. ಯಾವ ಹಾಸ್ಪಿಟಲ್ ಅಂತ ಹೇಳಿದ್ರೆ ನಮ್ಮ ಮನೆ ಹತ್ರನೇ ಇದೆ, ಅನುಪಮ ಹಾಸ್ಪಿಟಲ್ ಅಂತ. ಸೊ ನಾನು ಅಲ್ಲೇ ನಂದು ಪ್ರತಿಯೊಂದು ಸ್ಕ್ಯಾನ್ ಆಗ್ಬೋದು ಎಲ್ಲನೂ ನಾನು ಸ್ಟಾರ್ಟಿಂಗಿಂದ ಅಲ್ಲೇ ಮಾಡಿಸ್ತಾ ಇದ್ದೆ. ಸೊ ನಾನು ಹೋಗಿದ್ದು 14/8/2023ಯಲ್ಲಿ. ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಈ ರೀತಿ ಕನ್ಸೀವ್ ಆಗಿದೆ ಅಂತೇಳಿ ನಾನು ಮನೇಲೇ ಚೆಕ್ ಮಾಡ್ಕೊಂಡಿದ್ದೆ. ಸೊ ಅದು ಪಾಸಿಟಿವ್ ಬಂದಿತ್ತು, ಎರಡು ಲೈನ್ ಬಂದಿತ್ತು. ಸೊ ಅದನ್ನು ತೊಗೊಂಡೋಗಿ ನಾನು ಡಾಕ್ಟ್ರಿಗೆ ತೋರಿಸ್ದೆ, ಅವ್ರು ಕಂಗ್ರ್ಯಾಟ್ಸ್ ಅಂತ ಹೇಳಿದ್ರು. ಸೊ ಖುಷಿ ಆಯಿತು. ಅದಾದಮೇಲೆ ನನಗೆ ಫಾಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ನ ಕೊಟ್ಟರು. ಸೊ ನೋಡ್ತಿರ್ಬೋದು, ಇಲ್ಲಿ ರಿಪೋರ್ಟ್ಸ್ ಇದೆ, ರಿಪೋರ್ಟ್ ಇಟ್ಕೊಂಡೆ ನಾನು ಹೇಳ್ತಾ ಇದ್ದೀನಿ. ಸೊ ಫೋಲಿಕ್ ಆ್ಯಸಿಡ್ನ ಟ್ಯಾಬ್ಲೆಟ್ ಕೊಟ್ಬಿಟ್ಟು ಅರ್ಲಿ ಪ್ರೆಗ್ನೆನ್ಸಿ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ರು. ಅಂದರೆ ನೆಕ್ಸ್ಟು ನಾನು 1.5 ತಿಂಗಳಿಗೆ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ನಾನು ಅದಾದಮೇಲೆ ಹೋದ್ವಿ, 1.5 ತಿಂಗಳು ಸ್ಕ್ಯಾನ್ ಎಲ್ಲ ಆಯಿತು. ಅದರಲ್ಲಿ ಬಂದು ಪಾಪುದು ಫೀಟಲ್ ಹಾರ್ಟ್ ರೇಟ್ ಬಂದು 172 ಇತ್ತು, beats per minute, 172 beats per minute ಅಂತ ಇತ್ತು. ಸೊ ಎಲ್ಲ ನಾರ್ಮಲ್ ಇದೆ, ನೆಕ್ಸ್ಟ್ ನೀವು ಬರುವಾಗ ಥೈರಾಯ್ಡ್ ಟೆಸ್ಟು, ಬ್ಲಡ್ ಟೆಸ್ಟು ಎಲ್ಲ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ರು. ಒಂದು ನಿಮಿಷ, ನೋಡ್ತಿರ್ಬೋದು ಇಲ್ಲಿ ಫೀಟಲ್ ಹಾರ್ಟ್ ರೇಟ್ ಅಂತ ಕೊಟ್ಟಿದ್ದಾರೆ. ಸೊ 172 ಇತ್ತು. ನನಗೆ ಸಿಮ್ಟಮ್ಸ್ ಎಲ್ಲ ಏನಂತ ಅಂದರೆ ತುಂಬಾ ನನಗೆ ಸುಸ್ತಾಗ್ತಾಯಿತ್ತು. ವಾಮಿಟಿಂಗ್ ಆಗಲಿ ಅಥವಾ ತಲೆ ಸುತ್ತು ಬರೋದಾಗಲಿ ಆ ಥರದ್ದು ಯಾವುದೇ ಸಿಮ್ಟಮ್ಸ್ ಇರಲಿಲ್ಲ. ತುಂಬ ಏನಂತ ಅಂದರೆ ನನಗೆ ಸುಸ್ತಾಗ್ತಾಯಿತ್ತು, ಏನು ಕೆಲಸ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ಅದರಿಂದ ಆಲ್ಮೋಸ್ಟ್ ನಾನು ರೆಸ್ಟ್ ಮಾಡಿದ್ದೀನಿ, ಇಲ್ಲ ಅಂತ ಏನಿಲ್ಲ. ಸೊ ಅದಾದಮೇಲೆ ನನಗೆ ಥೈರಾಯ್ಡ್ ಟೆಸ್ಟು, ಬ್ಲಡ್ ಟೆಸ್ಟು ಎಲ್ಲ ಹೇಳಿದ್ರು, ನೆಕ್ಸ್ಟು ಹೋಗುವಾಗ ಮಾಡಿಸ್ಕೊಂಬನ್ನಿ ಅಂತ. ಸೊ ಅದಾದಮೇಲೆ ನಾವೆಲ್ಲ ಮಾಡಿಸಿದ್ವಿ. ನೋಡ್ತಿರ್ಬೋದು ಥೈರಾಯ್ಡ್ ಟೆಸ್ಟಿಂದಿದ್ದು ಎಲ್ಲದರಲ್ಲೂ ನಾರ್ಮಲ್ ಅಂತಲೇ ಬಂತು. ಸೊ ಬ್ಲಡ್ ಟೆಸ್ಟು ಅಷ್ಟೇ, ಬ್ಲಡ್ಡು ನನಗೆ ಹಾಂ, ಬ್ಲಡ್ ಎಲ್ಲ ನನಗೆ ಚೆನ್ನಾಗೇ ಇತ್ತು. 11.5 ಇದೆ ನನಗೆ. ಸೊ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಾದಮೇಲೆ ನಮಗೆ ಮತ್ತೆ ಸ್ಕ್ಯಾನಿಗೆ ಹೇಳಿದರು. ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಆದಮೇಲೆ ಇದು 3 ಮಂತ್ಸಿಂದು NT scan ಅಂತ ಮಾಡಿಸ್ಕೊಂಬನ್ನಿ ಅಂತ. ಸೊ NT ಸ್ಕ್ಯಾನಲ್ಲಿ ಬಂದು ನಾನು ಮಾಡಿಸಿದ್ದು ಡೇಟ್ ಬಂದು 3/10/2023, 3/10/2023ರಲ್ಲಿ ನಾನು ಮಾಡಿಸಿದ್ದು. ಸೊ ಇದರಲ್ಲಿ ಕೂಡ NT ಸ್ಕ್ಯಾನಲ್ಲಿ ಎಲ್ಲ ನಾರ್ಮಲ್ ಇದೆ ಅಂತ ಬಂತು. ಅಲ್ಲಿ ನನಗೆ NT scan ಮಾಡಿಸುವಾಗ 12 ವೀಕ್ಸ್ 2 ಡೇಸ್ ಆಗಿತ್ತು. ಸೊ ಇದರಲ್ಲಿ ಕೂಡ ಪಾಪು ಹಾರ್ಟ್ ರೇಟ್ ಬಂದು 170 ಬಂತು. 170 ಬೀಟ್ಸ್ ಪರ್ ಮಿನಿಟ್ ಅಂತ ಹೇಳಿದ್ರೆ 170ಗೆ ಬಂತು. ಅಂದರೆ 172 ಇತ್ತು, ಆಮೇಲೆ 170ಗೆ ಬಂತು. ಸೊ ಅದೆಲ್ಲ ಆಯಿತು. ನನಗೆ 3 ಮಂತ್ಸಿಗೆ ಒಂದು ಇಂಜೆಕ್ಷನ್ ಇತ್ತು. ಸೊ ಅದು ಕೂಡ ಹಾಕಿದ್ರು, TT injection. TD ಅಂತ ಕೊಟ್ಟರು. ಮುಂಚೆ ಎಲ್ಲ TT ಅಂತ ಕೊಡ್ತಾಯಿದ್ರಂತೆ, TD ಅಂತ ಹೇಳ್ಬಿಟ್ಟು ಇದು ಹೊಸದಾಗಿ ಯಾವುದೋ ಬಂದಿದೆ ಅಂತ ಕೊಟ್ಟರು. ಸೊ ಅದಾದಮೇಲೆ ನನಗೆ ಡಬಲ್ ಮಾರ್ಕರ್ ಟೆಸ್ಟ್ನ, ಅಂದರೆ 3 ಮಂತ್ಸ್ ಆದಮೇಲೆ ಯಾವುದೇ ಸ್ಕ್ಯಾನಿಂಗ್ ಇರಲ್ಲ 5 ಮಂತ್ಸ್ ತನಕ. 4 ಮಂತ್ಸಿಗೆ ವಿಸಿಟಿಗೆ ಹೋಗಬೇಕು. ಸೊ ವಿಸಿಟಿಗೆ ಹೋಗೋಕ್ಕೂ ಮುಂಚೆ ನನಗೆ ಡಬಲ್ ಮಾರ್ಕರ್ ಟೆಸ್ಟ್ ಅಂತ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ಡಬಲ್ ಮಾರ್ಕರ್ ಟೆಸ್ಟ್ ಕೂಡ ಆಯಿತು. ಅದರಲ್ಲೂ ಕೂಡ ನಾರ್ಮಲ್ ಇದೆ ಅಂತ ಬಂತು. ಡಬಲ್ ಮಾರ್ಕರ್ ಟೆಸ್ಟ್ ಮಾಡಿಸಿಲ್ಲ ಅಂತ ಹೇಳಿದ್ರೆ ತ್ರಿಬಲ್ ಮಾರ್ಕರ್ ಟೆಸ್ಟ್ ಅಂತ ಮಾಡ್ತಾರಂತೆ. ಸೊ ನಾನು ಇದನ್ನು 4 ಮಂತ್ಸಲ್ಲೇ ಮಾಡಿಸಿದ್ದೆ ಅಲ್ವಾ, ಹಂಗಾಗಿ ನನಗೇನು ಅದು ಮಾಡಿಸ್ಲಿಲ್ಲ. ಸೊ ನಾರ್ಮಲ್ ಅಂತ ಬಂತು. ಅದಾದಮೇಲೆ ನನಗೆ ಯೂರಿನ್ ಟೆಸ್ಟ್ ಕೂಡ ಮಾಡಿಸಿದ್ರು, ಮತ್ತು ಬ್ಲಡ್ ಟೆಸ್ಟ್ ಕೂಡ ಮಾಡಿಸಿದ್ರು. ಸೊ ಎಲ್ಲ ನಾರ್ಮಲ್ ಬಂತು. ಶುಗರ್ ಇದೆಯಾ ಏನು ಪ್ರತಿಯೊಂದು ಕೂಡ ನನಗೆ 4 ಮಂತ್ಸಲ್ಲೇ ಚೆಕಪ್ ಮುಗಿಸಿದ್ರು. ಅದಾದಮೇಲೆ ನಾನು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿಕೊಂಡು ಅವತ್ತಷ್ಟೇ, ಅಂದರೆ ಅವತ್ತು ಈವ್ನಿಂಗ್ ತಾನೇ ಡಾಕ್ಟ್ರನ್ನ ಮೀಟ್ ಮಾಡ್ಕೊಂಡು ಬಂದಿದ್ದೆ. ಸೊ ಅದ್ರ ನೆಕ್ಸ್ಟ್ ಡೇಗೆ ಏನಾಯಿತು ಏನು ಅಂತ ಗೊತ್ತಿಲ್ಲ, ನನಗೆ 4 ಕಂಪ್ಲೀಟಾಗಿ 5 ಮಂತ್ಸ್ ರನ್ನಿಂಗಲ್ಲಿತ್ತು. ಸೊ ಇದ್ದಕ್ಕಿದ್ದಂಗೆ ತಲೆ ಸುತ್ತು ಬಂದ್ಬಿಟ್ಟು ಮನೇಲಿ ಬಿದ್ದೋದೆ. ಏನಂದರೆ ಬೆಳಗ್ಗೆ ತಿಂಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೆ. ಸೊ ನನಗೆ ಏನಾಯಿತು ಅಂತಲೇ ಗೊತ್ತಿಲ್ಲ, ಸುಸ್ತಾಗ್ತಿದೆ ಆಗ್ತಿಲ್ಲ ಅಂತ ಅಷ್ಟೇ ಹೇಳಿದ್ದು ನನ್ನ ಹಸ್ಬೆಂಡ್ ಹತ್ರ. ಇದ್ದಕ್ಕಿದ್ದಂಗೆ ಬಂದು ನಾಲ್ಗೆ ಎಲ್ಲ ಕಚ್ಕೊಂಡು ತಲೆ ಸುತ್ತು ಬಂದ್ಬಿಟ್ಟು ಬಿದ್ದುಬಿಟ್ಟಿದ್ನಂತೆ. ಸೊ ಅವರು ಹಾಸ್ಪಿಟ್ಲಿಗೆ, ನನಗೆ ಜ್ಞಾನನೇ ಇಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋ ತನಕ, ಏಕೆಂದರೆ ಮನೆ ಹತ್ರನೇ ಇದೆ. ಸೊ ಬೇಗನೆ ಕರ್ಕೊಂಡೋಗಿದ್ದಾರೆ. ಕರ್ಕೊಂಡೋದ್ರು. ಅಲ್ಲಿ ಏನಾಯಿತು ಅಂದರೆ ನನಗೆ 15 ಮಿನಿಟ್ಸು ನೆನಪೇ ಇರಲಿಲ್ಲ ನಾನು ಎಲ್ಲಿದ್ದೀನಿ ಏನು ಅಂತಲೇ. ಸೊ ಎದ್ದಿದ ತಕ್ಷಣವೇ ಡಾಕ್ಟರ್ಸ್ ಎಲ್ಲ ಅಲ್ಲಿದ್ದವರು, ಹಾರ್ಟ್ ಬೀಟು ಮಗುದು ಕಮ್ಮಿ ಬರ್ತಾ ಇದೆ, ಇದು ಎಮರ್ಜೆನ್ಸಿ ಕೇಸ್ ಇದೆ, ನೀವು ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ಏನಂತ ಅಂದರೆ ಇವ್ರ ಹಾಸ್ಪಿಟಲಲ್ಲಿ ಸ್ಕ್ಯಾನಿಂಗ್ದು ಬಂದು ಈವ್ನಿಂಗ್ ಮಾತ್ರ ಮಾಡ್ತಾ ಇದ್ದಿದ್ದು, 6 ಓ ಕ್ಲಾಕ್ ಮೇಲೆ ಸ್ಕ್ಯಾನಿಂಗು. ಸೊ ಸ್ಕ್ಯಾನ್ ಮಾಡೋ ಡಾಕ್ಟ್ರು ಇರ್ತಿರ್ಲಿಲ್ಲ, ಬೆಳಗ್ಗೆಯಿಂದನೂ ಇರಲ್ಲ ಅನುಪಮ ಹಾಸ್ಪಿಟ್ಲಲ್ಲಿ, ಈವ್ನಿಂಗ್ ಟೈಮ್ ಮಾತ್ರನೇ ಇರೋದು. ಸೊ ಅದರಿಂದ ನಮಗೆ ಕಣ್ವಾಗಿ ಬರ್ಕೊಟ್ರು.
ಕಣ್ವಾಗೆ ಬರ್ಕೊಟ್ರು. ಸರಿ ಆಯಿತು, ನಾಗರಬಾವಿಲಿದೆ ಕಣ್ವ. ಸೊ ಅಲ್ಲಿಗೆ ಬರ್ಕೊಟ್ರು. ಏನಂದರೆ ಎಮರ್ಜೆನ್ಸಿ ಇದೆ, ಈ ರೀತಿ ಬೇಗ ಹಿಂಗೆ ಸ್ಕ್ಯಾನ್ ಮಾಡಿ ಅಂತ. ಅಲ್ಲೆಲ್ಲ ಏನಂದರೆ ಒಂದು ವಾರ 15 ದಿನ ಮುಂಚೆಯಿಂದನೇ ಅಪಾಯಿಂಟ್ಮೆಂಟ್ ತೊಗೊಬೇಕು. ಸೊ ನಮ್ಮದು ಎಮರ್ಜೆನ್ಸಿ ಕೇಸ್ ಇದ್ದಿದ್ದರಿಂದ ಓಕೆ, ಬೇಗ ಇದನ್ನು ಸ್ಕ್ಯಾನ್ ಮಾಡಿಸಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬರ್ಕೊಟ್ರು. ಸೊ ಇದ್ರಲ್ಲಿ ಕೂಡ ಏನಿಲ್ಲ, ಎಲ್ಲ ನಾರ್ಮಲ್ಲೇ ಇತ್ತು. ಇದು ಅರ್ಲಿ ಟಾರ್ಗೆಟ್ ಸ್ಕ್ಯಾನ್ ಅಂತ ಮಾಡಿದ್ರು. ಸರಿ, ಅದ್ರಲ್ಲಿ ಕೂಡ ಏನಂದರೆ ನಮಗೆ ಫುಲ್ಲು ಟೆನ್ಷನ್ ಆಗಿಬಿಟ್ಟಿತ್ತು, ಏನಾಯಿತೋ ಏನೋ ಅಂದರೆ ಜ್ಞಾನ ಬೇರೆ ಇರಲಿಲ್ಲ 15 ನಿಮಿಷ ಹೆಂಗೆ ಏನಾಗಿದೆಯೋ ಏನೋ ಅಂತ. ಹಸ್ಬೆಂಡ್ ಕೂಡ ಫುಲ್ಲು ಗಾಬರಿ ಆಗಿದ್ದರು, ನಾನು ಫುಲ್ ಗಾಬರಿ ಆಗಿದ್ದೆ. ಸೊ ಏನಿಲ್ಲ, ಕಣ್ವದಲ್ಲಿ ಫುಲ್ ಇನ್ ಡೀಟೇಲ್ ಆಗಿ ಮಗು ಬೆರಳಿಂದನೂ ನಮಗೆ ತೋರಿಸಿದ್ರು, ನೋಡಿ ಮಗು ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ. ನಮ್ಗೆ ಅಲ್ಲಿ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು, ಸದ್ಯ ಏನೂ ಪ್ರಾಬ್ಲಮ್ ಆಗಿಲ್ಲ. ನಾನಂದರೆ ತುಂಬ ಅಳ್ತಾನೇ ಇದ್ದೆ, ಅಯ್ಯೋ ಏನಾಗೋಗುತ್ತೋ ಏನೋ ಅಂತ. ಏಕೆಂದರೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ನಮಗೆ ಮಗಳು ಬೇಕು ಅಂತ. ನಾವು ತುಂಬ ದೇವ್ರುಗಳಲ್ಲೆಲ್ಲ ಹರಕೆ ಮಾಡಿಕೊಂಡು, ಅಂದರೆ ಹೆಣ್ಮಗುನೇ ಆಗಬೇಕು ಅಂತ. ನನಗೆ ಮದುವೆ ಆಗಿ 2 ಮಂತ್ಸಿಗೆ ನಾನು ಕನ್ಸೀವ್ ಆದೆ. ಸೊ ಅದರಿಂದ ನಮಗೆ ತುಂಬಾ ಆಸೆ ಇತ್ತು. ಅಲ್ಲಿ ಏನಂತ ಅಂದರೆ ನೋಡಿ ಈ ರೀತಿ ಇದು ಕಣ್ವದಲ್ಲಿ ಮಾಡಿಸಿದ್ದು ಸ್ಕ್ಯಾನು. ಪ್ರತಿಯೊಂದು ಅಲ್ಲಿ ಕರ್ದು ತೋರಿಸಿದ್ರು. ಏನಂದರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನಮ್ಮ ಇಂಡಿಯನ್ ರೂಲ್ಸ್ ಪ್ರಕಾರ ಯಾವುದೇ ಒಂದು ಮಗುದು ಭ್ರೂಣದ್ದು ಲಿಂಗನ ಯಾವುದೇ ರೀತಿನೂ ಪತ್ತೆ ಮಾಡಲ್ಲ, ಮತ್ತು ಯಾವುದೇ ಥರನೂ ಅವರು ಕ್ಲೂನು ಕೊಡಲ್ಲ, ಹೇಳೋದು ಇಲ್ಲ. ಸೊ ಈ ರೀತಿ ಅಲ್ಲೂ ಸ್ಕ್ಯಾನ್ ಮಾಡಿಬಿಟ್ರು. ಮಾಡಿಸಿ ಇದನ್ನು ತೊಗೊಂಬಂದು ನಾವು ಅನುಪಮ ಹಾಸ್ಪಿಟ್ಲಲ್ಲಿ ನಾವೇನು ತೋರಿಸ್ತಾ ಇದ್ವಿ, ಆ ಡಾಕ್ಟ್ರು ನಮಗೋಸ್ಕರ ಅಂತಲೇ ವೆಯ್ಟ್ ಮಾಡ್ತಾಯಿದ್ರು. ಸೊ ಈ ರೀತಿ ಎಮರ್ಜೆನ್ಸಿ ಇದೆ ಅಂತ ಹೇಳಿದ್ದಕ್ಕೆ ಸೊ ಅವರು ಎಲ್ಲ ನೋಡಿದ್ರು, ರಿಪೋರ್ಟ್ನ ನೋಡಿಬಿಟ್ಟು ಏನಾಯಿತು ಏನು, ಚೆನ್ನಾಗಿ ಹೊಟ್ಟೆಗೆ ತಿನ್ನು ನೀನು, ತಿಂತಾ ಇಲ್ಲ ಅನಿಸುತ್ತೆ ಅದಕ್ಕೆ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ಅಲ್ಲೂ ಎಲ್ಲ ತೋರಿಸ್ಕೊಂಡು ಸ್ವಲ್ಪ ಮೆಡಿಸಿನ್ಸ್ ಬರೆದ್ರು. ಅದೆಲ್ಲನೂ ಮುಗಿಸ್ಕೊಂಡು ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಬಟ್ ಏನಂತ ಅಂದರೆ ಆ ಟೈಮಲ್ಲಿ ನನಗೆ ತುಂಬ ಅಂದರೆ ತುಂಬ ಸುಸ್ತಾಗ್ತಾಯಿತ್ತು, ಏನು ಒಂದೇನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹೇಗೋ ಒಂದು ಆ ಲೆವೆಲಿಗೆ ಒಂದು ಇದಕ್ಕೆ ಮುಗಿಸಿದ್ವಿ. ಅದಾದಮೇಲೆ ಮತ್ತೆ ಆ ಡಾಕ್ಟ್ರೇ ಹೇಳಿದರು ಏನಂದರೆ, ನೆಕ್ಸ್ಟು ಬರುವಾಗ ನೀನು ಅನಾಮಲಿ ಸ್ಕ್ಯಾನ್ ಮಾಡಿಸ್ಕೊಂಬಾ ಅಂತ. ಆಲ್ರೆಡಿ ಅರ್ಲಿ ಅನಾಮಲಿ ಸ್ಕ್ಯಾನ್ ಅಂತ ಹೇಳ್ಬಿಟ್ಟು ಕಣ್ವದಲ್ಲಿ ಮಾಡಿದ್ರು ಇವರು. ತಿರ್ಗಾ ಮತ್ತೆ 5 ಮಂತ್ಸಿಗೆ ಹೇಗೂ ಹೋಗಿ ಬರಬೇಕಲ್ಲ ನೀನು, ಅವಾಗ ಮಾಡಿಸ್ಕೊಬಾ ಅಂತ ಹೇಳಿದ್ರು. ಸೊ ಅವತ್ತಿಂದು ಕತೆ ಏನಾಯ್ತಂತ ಹೇಳಿದ್ರೆ, ನಾನು ಇದು ಸ್ಕ್ಯಾನ್ ಮಾಡಿಸಿದಾಗ 20 ವೀಕ್ಸ್ 4 ಡೇಸ್ ಆಗಿತ್ತು. ಸೊ ಇದರಲ್ಲೂ ಎಲ್ಲ ನಾರ್ಮಲ್ ಬಂತು, ಇದರಲ್ಲೂ ಎಲ್ಲ ನಾರ್ಮಲ್ ಇದೆ ಅಂತ ಬಂತು. ಬಟ್ ಏನಂದರೆ ಮಗು ಉಲ್ಟಾ ಮಲಗಿತ್ತಂತೆ. ಸೊ ನೀವು ನೋಡ್ತಿರ್ಬೋದು ಇಲ್ಲಿದೆ, ಇದರಲ್ಲಿ ಏನೂ ಗೊತ್ತಾಗಲ್ಲ, ಬಟ್ ಏನೋ ತೋರಿಸ್ತಾ ಇದ್ದೀನಿ. ಒಂದು ಸೆಕೆಂಡ್. ಸೊ ಏನಂತ ಹೇಳಿದ್ರೆ ಇಲ್ಲಿ ಕೂಡ ಸ್ಕ್ಯಾನ್ ಎಲ್ಲ ಮಾಡಿ ನೋಡಿ, 5 ಮಂತ್ಸಲ್ಲಿ ಪಾಪು ಹಾರ್ಟ್ ರೇಟ್ ಬಂದು ಹೇಳ್ತೀನಿ ಒಂದು ಸೆಕೆಂಡ್. ಇದರಲ್ಲಿ ಹಾರ್ಟ್ ರೇಟ್ ಎಲ್ಲಿದೆ ನೋಡ್ಬಿಟ್ಟು ಹೇಳ್ತೀನಿ. ಸೊ ಇದು ಏನಂತ ಹೇಳಿದ್ರು ಅಂದರೆ, ಸ್ವೀಟ್ ತಿಂದ್ಬಿಟ್ಟು ಬನ್ನಿ ಅಂತ ಮತ್ತೆ ನಮ್ಮನ್ನು ಸ್ಕ್ಯಾನಿಂಗ್ ರೂಮಿಂದ ಆಚೆ ಕಳಿಸಿದ್ರು. ಸೊ ಅಲ್ಲಿ ಆಚೆ ಬಂದು ಸ್ವೀಟ್ ತಿಂದು ವಾಕೆಲ್ಲ ಮಾಡಿ ಹೋದೆ. ಮತ್ತು ಅವ್ರು ಏನು ಹೇಳಿದ್ರು, ಮತ್ತೆ ಸ್ಕ್ಯಾನ್ ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ರಿಪೋರ್ಟಲ್ಲಿ ಕೊಟ್ಟಿದ್ದರು. ನನಗೆ ಬೇರೆ ಭಯ, ಪದೇ ಪದೇ ಯಾಕೆ ಹಿಂಗೆ ನನಗೆ ಸ್ಕ್ಯಾನ್ ಮಾಡಿಸಿ ಸ್ಕ್ಯಾನ್ ಮಾಡಿಸಿ ಅಂತ ಹೇಳ್ತಿದ್ದಾರೆ, ಏನಾಗಿದೆ? ಅವ್ರು ಏನೂ ಹೇಳ್ತಿಲ್ಲ, ಎಲ್ಲ ನಾರ್ಮಲ್ ಇದೆ ನಾರ್ಮಲ್ ಇದೆ ಅಂತಾರೆ, ಸ್ಕ್ಯಾನ್ ಮಾಡಿಸಿ ಅಂತ ಹೇಳ್ತಾರೆ. ಸೊ 5 ಮಂತ್ಸಲ್ಲಿ ನಂದು ಪಾಪು ವೆಯ್ಟ್ ಬಂದು 362 ಗ್ರಾಮ್ಸ್ ಇತ್ತು ಮಗು. ಇದು 5 ಮಂತ್ಸ್ ಅಂದರೆ ಅದೇ 20 ವೀಕ್ಸ್ 4 ಡೇಸಲ್ಲಿ. ಸೊ ಅದು ಎಲ್ಲ ಮುಗಿಸ್ಕೊಂಡು ಫೀಟಲ್ದು ವೆಯ್ಟ್ ಇದರಲ್ಲಿ ಕೊಟ್ಟಿದ್ದಾರೆ, ಬಟ್ ಫೀಟಲ್ ಹಾರ್ಟ್ ರೇಟು ಕೊಟ್ಟಿಲ್ಲ, ನೋಡ್ತಾ ಇದ್ದೀನಿ. 20 ವೀಕ್ಸ್ 3 ಡೇಸ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಮತ್ತೆ ಮಾಡಿಸಿ ಅಂತ ಹೇಳಿದ್ರು, ಹೇಳ್ತೀನಿ ಹಾರ್ಟ್ ರೇಟ್ ಏನಿದೆ ಅಂತ ಗೊತ್ತಾಗ್ತಿಲ್ಲ ಇದರಲ್ಲಿ. ಸೊ ಅದಾದಮೇಲೆ ಮತ್ತೆ ನನಗೆ ಯಾಕೋ ಭಯ ಸ್ಟಾರ್ಟ್ ಆಗೋಯ್ತು, ಇವ್ರು ಹಾಸ್ಪಿಟ್ಲವರೇ ಹಿಂಗೆ ಮಾಡ್ತಿದ್ದಾರಾ ಅನುಪಮ ಹಾಸ್ಪಿಟ್ಲಲ್ಲಿ ಏನೋ ಅಂತ. ಸೊ ಅಲ್ಲಿ ಸ್ಕ್ಯಾನ್ ಮಾಡಿಸೋದೇ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೋದ್ವಿ. ನಮ್ಮ ಮನೆ ಹತ್ರ ಇನ್ನೊಂದಿದೆ, ಮನೆ ಹತ್ರನೇ ಎಲ್ಲನೂ ನಾವು ತೋರಿಸ್ತಾ ಇದ್ದಿದ್ದು. ನಾವು ತುಂಬ ದೂರ ಎಲ್ಲೂ ಹೋಗ್ತಾ ಇರಲಿಲ್ಲ. MK diagnostic ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರನೇ ಇದೆ. ಸೊ ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಸ್ಕ್ಯಾನ್ ಮಾಡಿದ್ರು. ಮತ್ತು ಏನಂದರೆ ನಮ್ಗೆ ಖುಷಿಯಾಗಿದ್ದು ಏನಂದರೆ, ಇವ್ರು ಕೂಡ ನಮಗೆ ನನ್ನ ಹಸ್ಬೆಂಡ್ನ ಕರೆದ್ಬಿಟ್ಟು ಪಾಪುನ ತೋರಿಸಿದ್ರು, ನೋಡಿ ಈ ರೀತಿ ಇದೆ ಅಂತ. ಅದೇ ಟೈಮಲ್ಲಿ ಪಾಪು ಬಾಯಿ ಹಿಂಗೆ ಬಿಟ್ಕೊಂಡು ಇದು ಮಾಡ್ತಾ ಇದ್ಲಂತ. ಇವ್ರು ಫುಲ್ ಖುಷಿಯಾಗೋದ್ರು, ನನಗೆ ಮಗಳೇ ಹುಟ್ಟೋದು ಅಂತ ಹೇಳ್ಬಿಟ್ಟು ಇವರು ತುಂಬ ಖುಷಿಯಾದರು. ಸೊ ಅಲ್ಲಿದು ರಿಪೋರ್ಟ್ ಬಂದು ನಾನು ಮಾಡಿಸಿದಾಗ 24 ವೀಕ್ಸ್ 0 ಡೇಸ್ ಆಗಿತ್ತು. ಅಂದರೆ ಎಕ್ಸಾಕ್ಟಾಗಿ 24 ವೀಕ್ಸಿಗೆ ಮತ್ತೆ ಮಾಡಿಸ್ದೆ. ಬೇರೆ ಕಡೆ ಮಾಡಿಸಿದ್ವಿ, ಯಾಕೆ ಇಷ್ಟೊಂದು ಇದು ಮಾಡ್ತಾ ಇದ್ದಾರೆ ಅಂತ. ಸೊ ಇವರು ಎಲ್ಲನೂ ಕರೆದ್ಬಿಟ್ಟು ತೋರಿಸಿದ್ರು, ಕೈ ಬೆರಳು ಉಗುರು ಎಲ್ಲನೂ, ಕಾಲು ಮೂಗು ಇದೆ ಕತ್ತು ಅಂತೆಲ್ಲ ಪ್ರತಿಯೊಂದನ್ನು ತೋರಿಸಿದ್ರು. ಬಟ್ ಏನಂದರೆ ಜೆಂಡರ್ ಮಾತ್ರ ತೋರಿಸಲ್ಲ. ಅದೆಲ್ಲ ಮುಗೀತು. ಮುಗಿಸ್ಕೊಂಡು ನಾವು ಹಾಸ್ಪಿಟ್ಲಿಗೆ ಹೇಗೂ ತೋರಿಸ್ಬೇಕಲ್ಲ, ಸೊ ಸರಿ ಅಂತ ಹೇಳಿ ಅನುಪಮ ಹಾಸ್ಪಿಟ್ಲಿಗೆ ಹೋದ್ವಿ. ನೋಡ್ತಿರ್ಬೋದು ಇವ್ರದ್ದು MK ಡಯಾಗ್ನೋಸ್ಟಿಕ್ಕಲ್ಲಿ ಈ ರೀತಿ ಮಾಡ್ತಾರೆ, ಅಂದರೆ 3D scan ಮಾಡ್ತಾರೆ. ಸೊ ಖುಷಿ ಆಯಿತು ನಮಗೆ, ಕರೆದೆಲ್ಲ ತೋರಿಸಿದ್ರು, ನಾರ್ಮಲ್ ಇದೆ ಅಂತೆಲ್ಲ ಹೇಳಿದಾಗ ತುಂಬಾ ಖುಷಿ ಆಯಿತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇದು ಇಲ್ಲಿಗೆ ನನಗೆ ಅನಾಮಲಿ ಸ್ಕ್ಯಾನ್ ಬಂದು 3 ಸಲ ಮಾಡಿಸ್ದಂಗೆ ಆಯಿತು. ಅರ್ಲಿ ಅನಾಮಲಿ ಒಂದು, ಮತ್ತು ನನ್ನ ಡಾಕ್ಟ್ರ್ ಹೇಳಿದ್ದು ಒಂದು ಸಲ, ಮತ್ತು ಮಗು ಉಲ್ಟಾ ಮಲಗಿದೆ ಕರೆಕ್ಟಾಗಿ ನೋಡೋಕ್ಕಾಗಿಲ್ಲ ಅಂತ ಮತ್ತೆ ಇನ್ನೊಂದು ಸಲ, ಅಂದರೆ ಅಲ್ಲಿಗೆ 24 ವೀಕ್ಸಿಗೆ ಮುಗೀತು. ಸೊ ಇದರಲ್ಲಿ ಪಾಪು ಹಾರ್ಟ್ ರೇಟ್ ಬಂದು 145 ಬೀಟ್ಸ್ ಪರ್ ಮಿನಿಟ್ ಇದೆ.
ನೋಡ್ತಿರ್ಬೋದು, ಇದರಲ್ಲಿದೆ 145 beats per minute. ಅಂದರೆ ಹಾರ್ಟ್ ರೇಟು ಪಾಪುದು ಬಂದು ಕಮ್ಮಿನೇ ಆಗ್ತಾಯಿತ್ತು, ಜಾಸ್ತಿ ಏನಾಗಿಲ್ಲ. ಸ್ಟಾರ್ಟಿಂಗ್ 172 ಇಂದ 145 ಬಂತು. ಸೊ ಅರೌಂಡ್ ಇವಾಗ ಪಾಪುದು ವೆಯ್ಟ್ ಬಂದು 652 ಗ್ರಾಮ್ಸ್ ಆಗಿತ್ತು. ಇದು 24 ವೀಕ್ಸಲ್ಲಿ 624 ಇದೆ, ಅಲ್ಲ, 652 ಗ್ರಾಮ್ಸ್ ಆಗಿತ್ತು ಬೇಬಿ ವೆಯ್ಟು. ಬಟ್ ನನಗೆ ಏನಂದರೆ ಕ್ರೇವಿಂಗ್ಸು ತುಂಬಾ ಅಂದರೆ ತುಂಬ ಸ್ವೀಟ್ ತಿಂತಿದ್ದೆ, ಹೆವಿ ಸ್ವೀಟ್ ತಿಂದೆ. ಅದೇ ರೀತಿಯೇ ತುಂಬ ದಪ್ಪನೂ ಆದೆ ನಾನು ಸ್ವೀಟ್ ತಿಂದು ತಿಂದು. ನನಗೆ ಸ್ವೀಟ್ ಕ್ರೇವಿಂಗ್ಸ್ ತುಂಬ ಇತ್ತು. ಮತ್ತು ಏನಂದರೆ ನನಗೆ ವೈಟ್ ಡಿಸ್ಚಾರ್ಜ್ ಆಗ್ತಾಯಿತ್ತು. ಸೊ ಅದಂತೂ ತುಂಬಾ ನನಗೆ ಎಷ್ಟು ಹಿಂಸೆ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾಯಿತ್ತು, ವೈಟ್ ಡಿಸ್ಚಾರ್ಜ್ ಆಗ್ತಾಯಿತ್ತು. ನನ್ನ ಫ್ರೆಂಡ್ ಒಬ್ಬಳು ಹೇಳಿದ್ಲು, ವೈಟ್ ಡಿಸ್ಚಾರ್ಜ್ ಆದರೆ ಆಗದೆ ಹೆಣ್ಮಗು ಅಂತ. ಸೊ ನನ್ನ ಮೈಂಡ್ ನಾನು ಸ್ಟಾರ್ಟಿಂಗಿಂದನೇ ಫಿಕ್ಸ್ ಆಗಿಬಿಟ್ಟೆ, ನನಗೆ ಹೆಣ್ಮಗುನೇ ಆಗೋದು, ಹೆಣ್ಮಗುನೇ ಹುಟ್ಟೋದು ನಮಗೆ ಅಂತ. ಸೊ ನಮ್ಗೆ ಬೇಕಿರೋದು ಹೆಣ್ಮಗುನೇ. ನಾನು ಫಸ್ಟು ನಂಬಿದ್ದು ರಾಘವೇಂದ್ರ ಸ್ವಾಮಿನ. ನಾನು ಇವತ್ತು ಕೂಡ ನಾನು ಇವತ್ತು ಅಂತಲ್ಲ, ಆಲ್ಮೋಸ್ಟ್ ಒಂದು 7 to 8 years ಆಯಿತು ನಾನು ಆ ದೇವ್ರನ್ನ ನಂಬಿದ್ದೀನಿ. ನಾನು ಫಸ್ಟು ಹೋಗಿ ಕೇಳ್ಕೊಂಡಿದ್ದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಅಲ್ಲೇ ಕೇಳ್ಕೊಂಡೆ, ನಂಗೆ ಹೆಣ್ಮಗುನೇ ಬೇಕು ಅಂತ. ಸೊ ಅದೇ ರೀತಿ ಕೂಡ ನನಗೆ ಹೆಣ್ಮಗು ಆಯಿತು, ತುಂಬಾ ಖುಷಿ ಕೂಡ ಆಯಿತು. ಸೊ ಆಗಲೇ ಹೇಳಿದ್ನಲ್ವ, ನಾನು ತುಂಬ ಸ್ವೀಟ್ ತಿಂತಾಯಿದ್ದೆ ಅಂತ. ಸೊ ನನಗೆ ಭಯ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ಏನಂದರೆ ವೆಯ್ಟ್ ಕೂಡ ಗೇಯ್ನ್ ಆಗ್ತಿದ್ದೆ. ಡಾಕ್ಟ್ರ್ ಹೇಳಿದ್ರು ಸ್ವಲ್ಪ ಡಯಟಲ್ಲಿರು ಅಂತ. ಸೊ ನನಗೆ ಸ್ವೀಟ್ ಅಂತೂ ಬಿಟ್ಟಿರೋಕ್ಕೆ ಆಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾವಾಗ ನಾವೇ, ಅಂದರೆ ನಾನು ಹೇಳಿಲ್ಲ, ನನ್ನ ಹಸ್ಬೆಂಡೇ ಹೇಳಿದ್ರು ಡಾಕ್ಟ್ರಿಗೆ ಒಂದು ಶುಗರ್ ಟೆಸ್ಟ್ ಮಾಡಿಬಿಡಿ ಅಂತ. ಸೊ ಶುಗರ್ ಟೆಸ್ಟು ಮಾಡಿಸಿದ್ವಿ. ಶುಗರ್ ಏನೂ ಇಲ್ಲ. ನಾರ್ಮಲ್ ಶುಗರ್ ರೇಂಜ್ ಬಂದು 70, 60ಯಿಂದ ಏನೋ 70 ಅಂತ ಅನಿಸುತ್ತೆ ಬ್ಲಡ್ ಶುಗರು. ಹಾಂ, 70ಯಿಂದ 110 ಇರಬೇಕು. ಬಟ್ ನಾನು ಅಷ್ಟೆಲ್ಲ ಸ್ವೀಟ್ ತಿಂದು ನನಗಿದ್ದಿದ್ದು ನೋಡ್ತಿರ್ಬೋದು 60 ಬಂತು. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಬೇಗ ಶುಗರ್ ಅಟ್ಯಾಕ್ ಆಗುತ್ತೆ, BP ಎಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರಲ್ವ. ಸೊ ಅದರಿಂದ ನಾವು ಹೆಂಗಾದ್ರೂ ಆಗಲಿ ಮಾಡಿಸ್ಬಿಡೋಣ ಅಂತ ಮಾಡಿಸಿದ್ವಿ. ಸೊ ಶುಗರ್ ಟೆಸ್ಟಲ್ಲಿ 60 ಬಂತು, ನಾರ್ಮಲ್ ರೇಂಜ್ಗಿಂತನೂ ಕಮ್ಮಿನೇ ಇದೆ ನನಗೆ 10% ಅಂತ ಹೇಳ್ಬಿಟ್ಟು. ಸರಿ ಆಯಿತು, ಶುಗರ್ ಟೆಸ್ಟು, ಯೂರಿನ್ ಟೆಸ್ಟು ಎಲ್ಲ ಮುಗೀತು. ಏನಂದರೆ ಫಿಫ್ತ್ ಮಂತಲ್ಲಿ ಇನ್ನೊಂದು ಮರ್ತೆ ನಾನು. ಫಿಫ್ತ್ ಮಂತಲ್ಲೇ ಶುಗರ್ ಟೆಸ್ಟ್ ಅಂತ ಮಾಡಿಸ್ತಾರೆ. ಏನಂದರೆ ಗ್ಲೂಕೋಸ್ಗೆ ಅರ್ಧ ಲೀಟ್ರು ನೀರಿಗೆ ಒಂದು ಪ್ಯಾಕ್ ಗ್ಲೂಕೋಸ್ ಹಾಕ್ಬಿಟ್ಟು ಅದನ್ನು ಫುಲ್ಲು ಕುಡಿಬೇಕು, 2 ಅವರ್ ಬಿಟ್ಬಿಟ್ಟು ಬ್ಲಡ್ ಕೊಡಬೇಕು. ಅದಂತೂ ನೆನೆಸ್ಕೊಂಡ್ರೆ ನನಗೆ ಇವಾಗ್ಲೂ ಒಂಥರ ಅಂತ ಅನಿಸುತ್ತೆ, ಇಷ್ಟೊಂದೆಲ್ಲ ಕಷ್ಟಪಡಬೇಕಾ ಮಗುಗೋಸ್ಕರ ಅಂತ. ಸೊ ಅದೇನಂದರೆ ಖಾಲಿ ಹೊಟ್ಟೆಗೆ ಆ ಥರ ನೀರು ಕುಡ್ದಿದ್ರಿಂದನೋ ಏನೋ, ಅದು ಹೊಟ್ಟೆ ಎಲ್ಲ ತೊಳ್ಸುತ್ತೆ, ತಡ್ಕೊಳಕ್ಕಾಗಲ್ಲ, ಹೊಟ್ಟೆ ಹಸಿತಾ ಇರುತ್ತೆ, ಬಟ್ ತಿನ್ನೋಕ್ಕಿರಲ್ಲ, ತಿನ್ನಂಗಿರಲ್ಲ.
ಸೊ ಎಕ್ಸಾಕ್ಟಾಗಿ 2 ಅವರ್ಗೆ ಕೊಡಬೇಕು. ನಾವೇನಾದ್ರು 2 ಅವರು, 2 ಗಂಟೆ 10 ನಿಮಿಷ ಆ ಥರ ಹೋಗಿ ಕೊಟ್ವಿ ಅಂದರೆ ಮತ್ತೆ ಇನ್ನೊಂದು ದಿನ ಹೋಗ್ಬಿಟ್ಟು ಕೊಡಬೇಕಾಗತ್ತೆ. ಸೊ ಯಾರೆಲ್ಲ ಪ್ರೆಗ್ನೆನ್ಸಿಲಿ ಇದ್ದೀರಾ, ಆಲ್ರೆಡಿ ಫಿಫ್ತ್ ಮಂತಲ್ಲಿ ಇದ್ದೀರಾ, ಇದಂತೂ ನೀವು ಏನಂದರೆ ಹುಷಾರಾಗಿ ಮ್ಯಾನೇಜ್ ಮಾಡ್ಕೊಳ್ಳಿ. ಯಾಕೆಂದರೆ ಮತ್ತೆ ನೀವು ಇನ್ನೊಂದು ದಿನ ಉಪವಾಸ ಇದ್ದು 2 ಅವರ್ ಕಾಯ್ದು ಆ ರೀತಿ ಮಾಡಿಸ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಆ ಎಕ್ಸ್ಪೀರಿಯೆನ್ಸು ಅಷ್ಟೇ ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ಸರಿ, ಅದೆಲ್ಲ ಆಯಿತು. ಮತ್ತು ಮುಗಿಸ್ಕೊಂಡು ಬಂದ್ವಿ. ಶುಗರಲ್ಲೂ ಅಷ್ಟೇ ಎಲ್ಲ ನಾರ್ಮಲ್ ಇದೆ ಅಂತಲೇ ಬಂತು. ಅದೆಲ್ಲ ಆದಮೇಲೆ ಮತ್ತೆ ನೆಕ್ಸ್ಟ್ ನನಗೆ 1 ಮಂತ್ ಅಂದರೆ 6 ಮಂತಿಗೆ, ಫಿಫ್ತ್ ಮಂತಿಂದೆಲ್ಲ ಮುಗೀತು, ಸಿಕ್ಸ್ತ್ ಮಂತಿಗೆ ಮತ್ತೆ ಶುಗರ್ ಟೆಸ್ಟ್ ಮಾಡ್ಸೋಕೆ ಹೇಳಿದ್ರು. ಅಂದರೆ ವೆಯ್ಟ್ ನಾನು ಏನಂದರೆ ಎರಡೆರಡು ಒಂದು ತಿಂಗ್ಳಿಗೆ ಹೋಗ್ತಾ ಇದ್ದೆ 5 ಮಂತ್ಸು 6 ಮಂತ್ಸಲ್ಲೆಲ್ಲ. ಸೊ ಒಂದೊಂದು ತಿಂಗಳಿಗೂ 2 kg 3 kg ಈ ಥರನೇ ರೈಸ್ ಆಗ್ತಾಯಿದೆ. ಸೊ ಅದರಿಂದ ಏನಾದರೂ ಬೇರೆ ಏನಾದರೂ ಇದೆಯಾ ಅಂತ ಶುಗರ್ ಟೆಸ್ಟ್ ಮಾಡಿಸಿದ್ರು. ಸೊ ಅದರಲ್ಲಿ ನೋಡ್ತಿರ್ಬೋದು 72 ಇದೆ, ಸ್ವಲ್ಪ ರೈಸ್ ಆಗಿತ್ತು. ಆಲ್ರೆಡಿ ನಾನು ಸ್ವೀಟ್ ತಿನ್ನೋದಂತೂ ಬಿಟ್ಟಿರಲಿಲ್ಲ. ಇದು 70ಯಿಂದ 110 mg ಇರಬೇಕು. ಸೊ ನನಗೆ ಇದರಲ್ಲಿ 72 ಬಂತು. ಸೊ ಇದು ಕೂಡ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ ಅದೆಲ್ಲ ಆದಮೇಲೆ ಮತ್ತೆ ಸ್ಕ್ಯಾನಿಂಗಿಗೆ ಬರೆದ್ರು. ನನಗಂತೂ ಸ್ಕ್ಯಾನ್ ಮಾಡಿಸಿ ಮಾಡಿಸಿ ನಿಜವಾಗ್ಲೂ ತುಂಬಾ ಒಂಥರ ಇರಿಟೇಟ್ ಆಗ್ತಾಯಿತ್ತು. ಸ್ಕ್ಯಾನ್ ಮಾಡಿಸಿ ಮಾಡಿಸಿ ಯಾಕೆ ಹಿಂಗೆ ಸ್ಕ್ಯಾನ್ ಬರೀತಾರೆ, ಯಾಕೆ ಇಷ್ಟೊಂದು ಸ್ಕ್ಯಾನ್ ಮಾಡಿಸ್ಬೇಕು ಅಂದರೆ ಮಾಡಿಸ್ಬೇಕು ಹೌದು, ಇಲ್ಲ ಅಂತ ಅಲ್ಲ. ಬಟ್ ಏನಂತ ಅಂದರೆ ನಂದು 2-3 ಸ್ಕ್ಯಾನ್ ಎಕ್ಸ್ಟ್ರಾ ಆಯಿತು ನಾರ್ಮಲ್ ಎಲ್ಲರಿಗೂ ಸ್ಕ್ಯಾನ್ ಮಾಡಿಸೋದಕ್ಕೂ ನನಗೂ. ಏಕೆಂದರೆ ಒಂದು ಸಲ ತಲೆ ಸುತ್ತ ಬಿದ್ದೆ, ಮತ್ತೆ ಒಂದು ಸಲ ಮಗು ಉಲ್ಟಾ ಮಲಗಿದೆ ಅಂತ ಮತ್ತೆ ಅದೇ ಸ್ಕ್ಯಾನ್ ಮಾಡಿದ್ರು, ಮತ್ತೆ ಅದು ಕರೆಕ್ಟಾಗಿ ಮಗು ಕಾಣ್ತಿಲ್ಲ ಅಂತ ಇನ್ನೊಂದು ಸಲ ಮಾಡಿದ್ರು. ಸೊ ಅದೆಲ್ಲ ಆಯಿತು, ಮುಗಿಸ್ಕೊಂಡೆ. ಇದು 33 ವೀಕ್ಸ್ ಮತ್ತೆ ಒಂದು ಸ್ಕ್ಯಾನ್ ಬರೆದ್ರು. ಸೊ 33 ವೀಕ್ಸಲ್ಲಿ ಸ್ಕ್ಯಾನ್ ಮಾಡಿಸ್ದೆ. ಇದು ಡಾಪ್ಲರ್ ಸ್ಕ್ಯಾನ್. ಇದು ಕೂಡ ನಾನು MK diagnostic ಅನ್ನಲ್ಲ, ಅಲ್ಲೇ ಮಾಡಿಸಿದ್ದು. ಏಕೆಂದರೆ ಇವ್ರು ಮತ್ತೆ ಎಲ್ಲಿ ಸ್ಕ್ಯಾನ್ ಹೇಳ್ಬಿಡ್ತಾರೋ ಅನ್ನೋ ಭಯಕ್ಕೆ ಅಲ್ಲಾದರೆ ನಿಧಾನಕ್ಕೆ ನೋಡ್ತಾರೆ. ಇಲ್ಲಿ 6 ಗಂಟೆಗೆ ಬರ್ತಾರೆ ಎಲ್ರೂ, ಅಂದರೆ ಒಂದು ಎಲ್ಲ ವೆಯ್ಟ್ ಮಾಡ್ತಾ ಇರ್ತಾರಲ್ವ. ಸೊ ನೀವು ಮತ್ತೆ ಇನ್ನೊಂದು ವಾರ ಬಿಟ್ಬಿಟ್ಟು ಬನ್ನಿ ಅಂತಾರೆ ಅಂತ ನಾನು ಅಲ್ಲೇ ಹೋದೆ. ಇದು ಬೆಳಗ್ಗೆನೇ ಮಾಡಿಸಿದ್ದು. ಸೊ 33 ವೀಕ್ಸಲ್ಲಿ ಪಾಪು ಹಾರ್ಟ್ ರೇಟ್ ಬಂದು 146 ಇತ್ತು. ಸೊ 146 ಬೀಟ್ ಪರ್ ಮಿನಿಟ್ಸು. ಪಾಪು ವೆಯ್ಟ್ ಬಂದು 2 kg 54 gram ಇತ್ತು. 2 kg 54 gram ಇತ್ತು ಪಾಪು. ಸೊ ಎಲ್ಲ ಕೂಡ ನಾರ್ಮಲ್ ಇದೆ ಅಂತ ಬಂತು. ಇದರಲ್ಲೂ 33 ವೀಕ್ಸ್ 2 ಡೇಸ್ ಆಗಿತ್ತು ನನಗೆ ಸ್ಕ್ಯಾನ್ ಮಾಡಿಸಿದಾಗ.
ಸೊ ನಾನು ಆ್ಯಸ್ ಯೂಶ್ವಲ್ ಹೇಳಬೇಕು ಅಂದರೆ ಇದು ಲಾಸ್ಟ್ ಸ್ಕ್ಯಾನ್ ನಾನು ಮಾಡಿಸಿದ್ದು 33 ವೀಕ್ಸಲ್ಲಿ. ಅಂದರೆ 7 ಮಂತ್ಸ್ ಅಂತ ಅನಿಸುತ್ತೆ, 7 ಆರ್ 8 ಮಂತ್ಸ್ಗೆ ಬಿದ್ದಿತ್ತು ಅಂತ ಅನಿಸುತ್ತೆ. ಸೊ ಇದೊಂದೇ ನಾನು ಲಾಸ್ಟ್ ಸ್ಕ್ಯಾನ್ ಮಾಡಿಸಿದ್ದು, ಡಾಪ್ಲರ್ ಸ್ಕ್ಯಾನ್ ಅಂತ ಇದು. ಇದರಲ್ಲೂ ಎಲ್ಲ ನಾರ್ಮಲ್ ಇದೆ. ಫೀಟಲ್ ಬ್ರೀತಿಂಗ್ ಮೂಮೆಂಟು ಅಂದರೆ ಸ್ಕೋರ್ ಕೊಡ್ತಾರೆ ಅದರಲ್ಲಿ 2 ಬಂದಿದೆ. Fetal baby movement, fetal tone ಯಾವ ರೀತಿ ಮೂಮೆಂಟ್ ಮಾಡ್ತು, ಪ್ರತಿಯೊಂದು ಇದರಲ್ಲಿ ಕೊಟ್ಟಿದ್ದಾರೆ. ಮಗುದು ಹೆಡ್ ಸರ್ಕಲ್ದು ಎಷ್ಟಿದೆ ಏನು ಪ್ರತಿಯೊಂದು ಎಲ್ಲನೂ ಕೊಟ್ಟರು. ಇದರಲ್ಲೂ ನಾರ್ಮಲ್ ಇದೆ ಅಂತ ಹೇಳಿದ್ರು. ಸೊ ಸದ್ಯ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗೇ ಇದೆ ಅಂತೇಳಿ. ನಂದು ಸೀಮಂತ ಇತ್ತು. ನನಗೆ ಸೀಮಂತ ಮಾಡಿದ್ದು 7 ಮಂತ್ಸ್, ಅಂದರೆ 7 ಮಂತ್ಸ್ ಕಂಪ್ಲೀಟಾಗಿ 8ಗೆ ಇನ್ನೇನು ಇನ್ನೊಂದು 2 ಡೇಸ್ ಆಗಿದ್ದರೆ 8 ಆಗ್ತಿತ್ತು. ಸೊ ಅಷ್ಟರೊಳಗೆ 7 ಮಂತ್ಸಲ್ಲೇ ನಾನು ಸೀಮಂತ ಮಾಡಿಸ್ಕೊಂಡೆ. ಸೀಮಂತ ಮಾಡಿಸ್ಕೊಂಡು ನಾನು ಮತ್ತೆ ಬೆಂಗಳೂರಿಗೆ ಬಂದೆ, ಅಮ್ಮನ ಮನೆಗೇನು ಹೋಗಲಿಲ್ಲ. ಬೆಂಗಳೂರಿಗೆ ಬಂದೆ. ನಾನು ಬೆಂಗಳೂರಲ್ಲೇ ಡೆಲಿವರಿ ಆಗಿದ್ದು. ಸೊ ಅದರಿಂದ ಇಲ್ಲಿಗೆ ಬಂದೆ, ಏಕೆಂದರೆ ಹಾಸ್ಪಿಟ್ಲಿಗೆಲ್ಲ ಇಲ್ಲೇ ತೋರಿಸ್ತಾ ಇದ್ದಿದ್ದಲ್ವ, ಇಲ್ಲೇ ಅಡ್ಜಸ್ಟ್ ಆಗಿದೆ ಅಂತೇಳಿ ಇಲ್ಲೇ ನಾನು ಮಾಡಿಸ್ಕೊಂಡಿದ್ದು. ಲಾಸ್ಟ್ ಸ್ಕ್ಯಾನ್ ಅದು ಮಾಡಿಸ್ಕೊಂಡೆ. ಅದಾದಮೇಲೆ ನಾನು ಏನು ಮಾಡಿದೆ ಅಂತ ನಾನು ಮುಂದೆ ಹೇಳ್ತೀನಿ.